ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣವ. ಫಿಲಿಪ್ಪಿಯದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಐದನೆಯ ವಾಕ್ಯ. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಆತನು ದೇವಸ್ವರೂಪನಾಗಿದ್ದರೂ ದೇವರಿಗೆ ಸರಿಸಮಾನನಾಗಿರುವ ನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೇನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶ್ಯನಾದನು. ಹೀಗೆ ಆತನ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡ ಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದಿ ಹೊಂದುವಷ್ಟು ವಿಧೇಯನಾದನು. ಹಾಲೆಲೂಯ. ನೋಡಿ, ಈ ಮೂರು ವಾಕ್ಯಗಳಲ್ಲಿ ನಾವು ನೋಡುವಾಗ ನಾವು ಯೇಸು ಸ್ವಾಮಿಯ ದೀನತೆ ಅಥವಾ ವಿಧೇಯತೆ ಅಥವಾ ಆತನ ಒಂದು ತಾಳ್ಮೆಯನ್ನು ಕುರಿತು ನಾವು ನೋಡುತ್ತಾ ಇದ್ದೇವೆ. ಆತನ ವಿಧೇಯತೆ ಎಷ್ಟರ ಮಟ್ಟಿಗೆ ಇತ್ತು, ಆತನ ತಾಳ್ಮೆ ಎಷ್ಟರ ಮಟ್ಟಿಗೆ ಇತ್ತು, ಆತನ ಆತನು ಎಷ್ಟು ತನ್ನನ್ನು ಬರಿದು ಮಾಡಿಕೊಂಡನು, ಎಷ್ಟರ ಮಟ್ಟಿಗೆ, ಯಾವ ಮಟ್ಟಿಗೆ, ಯಾವ ಲೆವೆಲ್ಗೆ ಎಂಬುದಾಗಿ ನಾವು ನೋಡಬಹುದು. ಇದನ್ನು ನೋಡುವಾಗ ಇಂತಹ ಮನಸ್ಸು ನಮ್ಮಲ್ಲಿಯೂ ಇರಲಿ ಎಂಬುದಾಗಿ ಪೌಲನು ಫಿಲಿಪ್ಪಿಯದಲ್ಲಿ ಇದ್ದವರಿಗೆ ಹೇಳುತ್ತಾ ಇದ್ದಾರೆ. ಇವತ್ತು ನಮ್ಮನ್ನು ನೋಡಿ ಪವಿ ಪವಿತ್ರ ಆತ್ಮರು ಕೂಡ ಹೇಳುವ ಕಾರ್ಯ ಇದುವೇ. ಕ್ರಿಸ್ತನಲ್ಲಿದ್ದ ಮನಸ್ಸು ಮನಸ್ಸು ತುಂಬ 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 ಮುಖ್ಯ. ಮನಸ್ಸಿನಲ್ಲಿ ಒಂದು ಇಡು ಇರುವುದಾದರೆ ಅದುವೇ ನಮ್ಮ ಜೀವನದ ಶೈಲಿಯಾಗಿ ಬಿಡುತ್ತದೆ. ನಮ್ಮ ಮನಸ್ಸು ಕ್ರಿಸ್ತನ ಮನಸ್ಸಾಗಿರುವಾಗ ನಮ್ಮ ಜೀವನ ಕೂಡ ಕ್ರಿಸ್ತನಿಂದ ತುಂಬಿದ ಒಂದು ಜೀವನವಾಗಿರುತ್ತದೆ. ಯೇಸು ಸ್ವಾಮಿ ಇಷ್ಟು ದೊಡ್ಡ ಪದವಿಗೆ ಬಂದದಕ್ಕೆ ಕಾರಣವಿದೆ. ಸುಮ್ಮನೆ ಅವರು ಒಂದು ಇಷ್ಟು ದೊಡ್ಡ ಪದವಿಯನ್ನು ಅವರು ಗಳಿಸಲಿಲ್ಲ. ಅದಕ್ಕೆ ಅವರು ತನ್ನನ್ನು ತನ್ನ ತನ್ನನ್ನು ತನ್ನನ್ನು ಬರಿದು ಮಾಡಿಕೊಂಡರು. ಅವರು ಮನುಷ್ಯನಿಗೆ ಮನುಷ್ಯನ ಹಾಗೆಯೇ ಬದಲಾದರು. ಆಮೇನ್. ಮಾತ್ರವಲ್ಲದೆ ದೇವಕುಮಾರನಾಗಿದ್ದರು ಮನುಷ್ಯನ ರೂಪವನ್ನು ಅವರು ತಾಳಿಕೊಂಡರು. ಅವರು ಎಲ್ಲ ಪದವಿ ಉಳ್ಳವರಾಗಿದ್ದರು, ಅದನ್ನೆಲ್ಲ ಬಿಟ್ಟು ಅವರು ತಗ್ಗಿಸಿಕೊಂಡರು, ತಗ್ಗಿಸಿ ಭೂಮಿಗೆ ಇಳಿದು ಬಂದರು. ಹಾಲೆಲೂಯ. ಎಲ್ಲ ಇದ್ದು ಕೂಡ ಬರಿದು ಮಾಡಿಕೊಂಡು, ಹಿ ಎಂಟೀಡ್ ಎವ್ರಿಥಿಂಗ್. ಹಾಲೆಲೂಯ. ಇವತ್ತು ನಮಗೆ ಏನು ಇಲ್ಲ ಅಂದ್ರೂ ಎಲ್ಲ ಇದ್ದ ಹಾಗೆ ಭಾವಿಸುವುದು, ಜೀವಿಸುವುದು, ತೋರಿಸುವುದು ನಮ್ಮ ಸ್ವಭಾವ. ಆದರೆ ದೇವರ ಸ್ವಭಾವ ಏನು? ಎಲ್ಲ ಇದ್ದರೂ ಕೂಡ ಏನೂ ಇಲ್ಲದವರಾಗಿ ಹಾಲೆಲೂಯ ದೇವರ ಮುಂದೆ ತನ್ನನ್ನು ಬರಿದು ಮಾಡಿಕೊಳ್ಳುವುದು. ಹಾಲೆಲೂಯ. ಯಾಕಂದರೆ ಎಲ್ಲವೂ ಕೊಡುವುದು ದೇವರೇ. ಇಂತಹ ಮನಸ್ಸು ನಮ್ಮಲ್ಲಿರುವಾಗ ನಾವು ದೇವರ ಮಕ್ಕಳಾಗಿ ಅಧಿಕಾರಸ್ಥರಾಗುತ್ತೇವೆ. We will have authority, or when will the authority work? ನಮಗೆ ದೇವರು ಕೊಟ್ಟಿರುವ ಅಧಿಕಾರ ಯಾವಾಗ ಕೆಲಸಕ್ಕೆ ಬರುತ್ತದೆ ಎಂಬುದಾಗಿ ನೋಡುವಾಗ, ಈ ದೀನತೆ, ಈ ಒಂದು ತಾಳ್ಮೆ, ಈ ಒಂದು ಕ್ರಿಸ್ತನ ಮನಸ್ಸು, ಈ ಒಂದು ವಿಧೇಯತೆ ನಮ್ಮಲ್ಲಿ ಇರುವಾಗ, ಹಾಲೆಲೂಯ, ಅವರಿಗೆ ಇಡುವ ಇಡಲ್ಪಟ್ಟಿದ್ದ ಒಂದು ಪದವಿ ದೊಡ್ಡದು. ಆ ಪದವಿಯನ್ನು ಅವರು ಒಂದು ದೊಡ್ಡ ಒಂದು ಇದು ಎಂಬುದಾಗಿ, ಅಂದರೆ ಆ ಪದವಿಯ ಮೇಲೆ ಅವರ ಕಣ್ಣು ಇರಲಿಲ್ಲ. ಅಮೂಲ್ಯವಾದ ಪದವಿ, ದೇವರಿಗೆ ಸರಿಸಮಾನವಾದ ಪದವಿ, ಇದನ್ನೆಲ್ಲ ಬಿಟ್ಟು ದೇವರು ತಾಳ್ಮೆಯಿಂದ ಈ ಭೂಮಿಗೆ ಬಂದು ದೇವರಿಗೆ ವಿಧೇಯರಾದರು. ಎಲ್ಲಿಯ ತನಕ? ಮರಣದ ತನಕ, ಶಿಲುಬೆಯ ಮರಣದ ತನಕ. ಹಾಲೆಲೂಯ. ಇವತ್ತು ಒಂದು ಪ್ರಮೋಷನ್ಗಾಗಿ, ಒಂದು ಪದವಿ, ಒಂದು ಉತ್ತೀರ್ಣತೆ ಅಥವಾ ಒಂದು ಒಂದು ಪ್ರಮೋಷನ್ಗಾಗಿ ನಾವು ನಮ್ಮನ್ನು ತಗ್ಗಿಸುತ್ತೇವೆ. ಅದು ಸ್ವಾಭಾವಿಕವಾಗಿ ಆಗುತ್ತದೆ. ಆದರೆ ನೋಡಿ, ಮರಣಕ್ಕೆ ತನ್ನನ್ನು ಒಪ್ಪಿಸಿಕೊಡುವುದಕ್ಕೆ, ಒಂದು ಪಾಪಿಗಳಿಗಾಗಿ ಪ್ರಾಣ ಕೊಡುವುದಕ್ಕೆ, ಶಿಲುಬೆಯಲ್ಲಿ ಬೆತ್ತಲಾಗಿ ತೂಗಾಡುವುದಕ್ಕೆ ಅವರು ತನ್ನನ್ನು ಒಪ್ಪಿಸಿಕೊಟ್ಟು ವಿಧೇಯರಾದರು. He obeyed just to be crucified. ಯೋಚನೆ ಮಾಡಿ ನೋಡೋಣವ. ಈ ಕ್ರಿಸ್ತನ ಮನಸ್ಸು, ಈ ಕ್ರಿಸ್ತನ ಸ್ವಭಾವ, ಈ ಕ್ರಿಸ್ತನ ವಿಧೇಯತೆ, ತಾಳ್ಮೆ ನಮ್ಮಲ್ಲಿ ತುಂಬಲಿ. Let it develop. ನಾವು ಡೆವಲಪ್ ಮಾಡಿಕೊಳ್ಳೋಣವಾ? ಹಾಲೆಲೂಯ. ಆವಾಗಲೇ ಸೈತಾನನ ಮೇಲೆ ಅಧಿಕಾರ ಚಲಾಯಿಸಬಹುದು, ಬಿರುಗಾಳಿಯನ್ನು ನಿಲ್ಲಿಸಬಹುದು. ಆಗಲೇ ಹಾಲೆಲೂಯ ರೋಗಗಳನ್ನು ವಾಸಿ ಮಾಡಬಹುದು. ಹಾಲೆಲೂಯ. ಯೇಸುವಲ್ಲಿದ್ದ ಮನಸ್ಸು ನಮ್ಮೆಲ್ಲರಲ್ಲಿ ಬರಲಿ ದೇವರೇ ಎಂಬುದಾಗಿ ಪ್ರಾರ್ಥನೆ ಮಾಡೋಣ, ಕಣ್ಣು ಮುಚ್ಚಿಕೊಂಡು. ಹಾಲೆಲೂಯ ದೇವರೇ, ಹಾಲೆಲೂಯ. ನಮ್ಮ ಪ್ರಾರ್ಥನೆಯ ಒಂದು ಅಂಶವಾಗಿರಲಿ, ಮುಖ್ಯವಾದ ಒಂದು ಪ್ರಾರ್ಥನೆಯ ಅಂಶವಾಗಿರಲಿ ದೇವರೇ. ನಿನ್ನಲ್ಲಿದ್ದ ಮನಸ್ಸು, have the mind of Christ, have the mind of Christ. ಕ್ರಿಸ್ತನಲ್ಲಿದ್ದ ಮನಸ್ಸು, ದೇವರನ್ನು ಹಿಂಬಾಲಿಸುವ ಮನಸ್ಸು, ದೇವರು ಇದ್ದ ಹಾಗೆ ಇರುವುದಕ್ಕೆ ಮನಸ್ಸು, ಮನಸ್ಸು ಮಾಡಿಕೊಳ್ಳೋಣ, ಮನಸ್ಸು ಮಾಡಿಕೊಳ್ಳೋಣ, ಮನಸ್ಸಿನಲ್ಲಿ ಸರಿ ಮಾಡಿಕೊಳ್ಳೋಣ. ಮನಸ್ಸು ನೂತನಗೊಳಿಸಲಿ ಏಸಪ್ಪ. ನಮ್ಮ ಮನಸ್ಸನ್ನು ತೊಳೆ, ಮನಸ್ಸನ್ನು ಶುದ್ಧ ಮಾಡು, ಮನಸ್ಸನ್ನು ಸರಿ ಮಾಡು, ಮನಸ್ಸನ್ನು ನೂತನಗೊಳಿಸು ದೇವರೇ. ಇಂತಹ ಮನಸ್ಸು ನಮಗೆ ಕೊಡು ರಾಜ ಯೇಸು ಸ್ವಾಮಿ. ಹಲ್ಲೆಲೂಯ. ಎಷ್ಟು ಎನ್ ಎಷ್ಟರ ಮಟ್ಟಿಗೆ ಆತನು ತನ್ನನ್ನು ತಗ್ಗಿಸಿ ವಿಧೇಯನಾಗಿ ತನ್ನನ್ನು ಬರಿದು ಮಾಡಿಕೊಂಡು ಅಪ್ಪ ಅಪ್ಪ ತಾಳ್ಮೆಯಿಂದ ಇದ್ದರು, ಅದೇ ರೀತಿ ನಮ್ಮನ್ನು ಕೂಡ ತುಂಬಿಸು ಸ್ವಾಮಿ. ನಿನ್ನನ್ನು ಹಾಗೆ ನಮ್ಮನ್ನು ಬದಲಿ ಮಾಡು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ಯೇಸುವಿನ ಮನಸ್ಸು ನಮ್ಮಲ್ಲಿ ಬರಲಿ. ಹಲ್ಲೆಲೂಯ. ನಾವು ಅದನ್ನು ಕೇಳೋಣ, ಕೇಳಿ ಪಡೆದುಕೊಳ್ಳೋಣ. ಖಂಡಿತ ಅದು ದೇವರು ನಮಗೆ ಕೊಡುವುದಕ್ಕೆ ಉಚಿತವಾಗಿ ಅವರು ನಮಗೆ ಅದನ್ನು ಕೊಡುತ್ತಾರೆ. ಅದು ಇರುವಾಗ ದೇವರು ನಮಗೆ ಕೊಟ್ಟಿರುವ ಅಧಿಕಾರವನ್ನು ನಾವು ಧೈರ್ಯವಾಗಿ ಚಲಾಯಿಸಬಹುದು. ಹಲ್ಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.